ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯಮಾಡಿ ಶೇರ್ ಮಾಡಿ. ಏತಕ್ಕೆ ನಿನ್ನನ್ನು ಬಯಸಿದಿರ್ತೀಯ ಭಾಗ ಹತ್ತೊಂಬತ್ತು. ಸಮೃದ್ಧ ದಿಢೀರನೆ ನೈಟ್ ರೈಡ್ ಪ್ಲಾನ್ ಮಾಡಿ ಇತಿಯನ್ನು ಕರೆದುಕೊಂಡು ಬಂದಿದ್ದ. ಅವರಿಬ್ಬರೂ ಯಾವುದೋ ರೋಡಿನಲ್ಲಿ ಒಬ್ಬರ ಕೈ ಹಿಡಿದು ನಡೆಯುತ್ತಿದ್ದರು. ಜೊತೆಗೆ ಐಸ್ ಕ್ರೀಮ್. ಆದರೆ ಇತ್ತ ಸಾನು ಅನಾಮಿಕ ವ್ಯಕ್ತಿಯ ಬೇಡಿಕೆಗೆ ಒಪ್ಪಿಗೆ ಕೊಟ್ಟು ನಾಳೆಯ ಚಿಂತೆಯಲ್ಲೇ ಮಲಗಿದ್ದಳು. ಮುಂದೆ ಸಮೃದ್ಧ್, ಆವಾಗಲೇ ಟೈಮ್ ನೋಡಿ, ಎರಡು ಗಂಟೆ, ಬನ್ನಿ ಸಾಕು ಮನೆಗೆ ಹೋಗೋಣ ಎಂದು ವಲ್ಲದ ಮನಸ್ಸಿನಿಂದ ಹೇಳಿದ್ಲು. ಅವಳಿಗೂ ಅವನ ಸಾಮೀಪ್ಯ ಹಿತವಲ್ಲವೇ? ಇನ್ನೂ ಸ್ವಲ್ಪ ಹೊತ್ತು ಇರೋಣ ಕಣೆ, ನಾವೇನು ಡೈಲಿ ಬರ್ತೀವಾ, ಬೆಳಗ್ಗೆ ಆದರೆ ಸಾಕು, ಅದೇ ಆಫೀಸ್ ಅದೇ ಕೆಲಸ ಎಂದವನ ಮನದಲ್ಲಿ ಏನೋ ಇತ್ತು. ಸರಿ ನಿಮ್ಮಿಷ್ಟ, ಆದರೆ ನಂದು ಒಂದು ಕಂಡೀಷನ್ ಎಂದಳು ಕೈ ಬಿಟ್ಟು ನುಡಿದ್ಲು. ಏನದು ನಮ್ಮ ಮಹಾರಾಣಿಯವರ ಕಂಡೀಷನ್ ಎಂದ ನಾಟಕೀಯವಾಗಿ. ಅದು ಇವತ್ತು ನೈಟ್ ಪೂರ್ತಿ ನಿಮ್ಮ ಜೊತೆಗೆ ಹೋಯ್ತಲ್ವಾ, ಅದಕ್ಕೆ ಅದಕ್ಕೆ ನಾಳೆ ಒಂದಿನ ಅಪ್ಪನ ಮನೇಲಿ ಇರ್ತೀನಿ ಎಂದು ಹೇಳಿ ಒಂದು ಕಣ್ಣು ಮುಚ್ಚಿಕೊಂಡು ಇನ್ನೊಂದು ಕಣ್ಣು ಅರೆ ತೆಗೆದ್ಲು. ಅವಳ ಇಬ್ಬರಿಗೆ ನಗು ಬಂದಿತ್ತವನಿಗೆ. ಆದರೆ ಅವನ ಗಂಭೀರ ಮುಖ ಬಿಟ್ಟಾನೆಯೇ? ಇಲ್ಲ, ಅದೆಲ್ಲ ಆಗೋಲ್ಲ, ಅವತ್ತೇ ಬಾ ಅಂದರೆ ಎರಡು ದಿನ ಇರ್ತೀನಿ ಅಂದಿದ್ದಕ್ಕೆ ಬಿಟ್ಟು ಬಂದೆ, ಆದರೆ ನೋ ಮೋರ್ ಚಾನ್ಸ್, ಬಾ ಹೋಗೋಣ ಎಂದವನ ಮಾತಿಗೆ ಮೂತಿ ಚಿಕ್ಕದು ಮಾಡಿ ಸರಿ ಬನ್ನಿ ಹೋಗೋಣ ಎಂದಳು. ಇನ್ನೊಂದು ಐಸ್ ಕ್ರೀಮ್ ಬೇಕಾ? ಪೂಸಿ ಹೊಡೆಯಲು ನೋಡಿದ. ನನಗೇನು ಬೇಡ ಹೋಗಿ ಎಂದು ಮೂತಿ ತಿರುವಿದ್ಲು. ಸರಿ ಬಿಡು, ನಾನು ನಿಜ ಹೋಗ್ತೀನಿ ಎಂದು ತಿರುಗಿದ. ಆದರೆ ಅವಳು ಅವನ ಕಡೆ ನೋಡಲೂ ಇಲ್ಲ. ಐದು ನಿಮಿಷಗಳಾದ ಮೇಲೂ ಅವನ ಮಾತು ಕೇಳದೆ ಹೋದಾಗ ತಿರುಗಿ ನೋಡಿದ್ಲು. ಅವನ ಸುಳಿವೇ ಇಲ್ಲ. ಸಮೃದ್ಧ, ಆಟ ಆಡಿಸಬೇಡಿ ಪ್ಲೀಸ್, ಬನ್ನಿ, ನನಗೆ ಭಯ ಆಗ್ತಿದೆ ಎಂದವಳ ಧ್ವನಿ ಅವಳಿಗೆ ಕೇಳುತ್ತಿದೆ. ಅಷ್ಟು ಪ್ರಶಾಂತವಾಗಿದೆ ವಾತಾವರಣ. ಆದರೆ ದೂರದಲ್ಲೆಲ್ಲೋ ಹಾಡು ಕೇಳುತ್ತಿತ್ತು. ಸಮೃದ್ಧ ಪ್ಲೀಸ್ ಬನ್ನಿ ಎಂದು ಕರೆದು ಒಂದು ಹೆಜ್ಜೆ ಮುಂದೆ ಇಟ್ಲು. ಅವಳ ಕಾಲು ಅವನ ತೊಡೆಯ ಮೇಲಿತ್ತು. ಅವನು ಅವಳೆದುರು ಮಂಡಿ ಊರಿ ಕುಳಿತಿದ್ದಾನೆ. ನೂರಾರು ಜನಗಳ ಮಧ್ಯೆ ನನ್ನ ಸೆಳೆದವಳು ನೀನು, ಬರಿದಾದ ಬದುಕಿನಲ್ಲಿ ಪ್ರೀತಿ ನೀಡಿದವಳು ನೀನು, ನನ್ನ ಹೃದಯದ ಕೋಟೆಯಲ್ಲಿ ಅರಸಿ ನೀನು. ನಿನ್ನ ಬಗ್ಗೆ ತಪ್ಪಾಗಿ ತಿಳಿದು ನಿನ್ನ ಪ್ರೀತಿಯ ಅವಮಾನಿಸಿದೆ ನಾನು ಎನ್ನುತ್ತಾ ಅವಳ ಒಂದು ಕಾಲಿಗೆ ಗೆಜ್ಜೆ ತೊಡಿಸಿದ. ಇದೊಮ್ಮೆ ಕ್ಷಮಿಸಿಬಿಡು ನನ್ನ ತಪ್ಪನು, ಹೃದಯದ ಸಿಂಹಾಸನದಲ್ಲಿ ಬೆಚ್ಚಗೆ ಕಾದಿಡುವೆ ನಿನ್ನನು. ಮತ್ತೊಮ್ಮೆ ಸ್ವೀಕರಿಸು ಈ ಬಡಪಾಯಿ ಪ್ರೀತಿಯ, ನೀನೇ ಬೇಕೆಂದು ಬಯಸುತ್ತಿದೆ ಈ ಹೃದಯ ಎಂದು ಅವಳ ಇನ್ನೊಂದು ಕಾಲಿಗೂ ಗೆಜ್ಜೆ ತೊಡಿಸಿದ.
ಇತಿಗೆ ತನ್ನ ಮುಂದಿರುವ ದೃಶ್ಯವನ್ನು ಅರಗಿಸಿಕೊಳ್ಳಲಾಗುತ್ತಿರಲಿಲ್ಲ. ಅವಳು ಎಷ್ಟೋ ದಿನದಿಂದ ಕಾದಿದ್ದ ಗಳಿಗೆಯದು. ಮನೆಯವರಿಂದ ದೂರಾಗಿ ಎಲ್ಲರ ಮೇಲೂ ಕೋಪ ಮಾಡಿಕೊಂಡು ಯಾರ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳದೆ ಯಾರೂ ಬೇಡ ಎಂದಿದ್ದ ಜೀವನಕ್ಕೆ ಬಲಗಾಲಿಟ್ಟು ಬಂದವಳು ನೀನು. ಅಂದು ನಿನ್ನ ಟ್ರಾಫಿಕ್ನಲ್ಲಿ ನೋಡಿದಾಗಲೇ ನನ್ನ ಮನಸ್ಸು ನಿನ್ನೆಡೆಗೆ ಜಾರಿತ್ತು. ಆದರೆ ನನ್ನ ಹಮ್ ಸ್ಟೇಟಸ್ ಭೂತ ನಿನ್ನ ಒಪ್ಪಿಕೊಳ್ಳಲು ಬಿಡಲಿಲ್ಲ. ಆದರೆ ದಿನ ಕಳೆದಂತೆ ನಿನ್ನ ಮೇಲೆ ಪ್ರೀತಿ ಹೆಚ್ಚಾಗುತ್ತಲೇ ಹೋಯಿತು. ಆದರೆ ಈ ನಡುವೆ ಏನೇನೋ ಆಗಿ ನಿನ್ನ ಮೇಲೆ ಅಪನಂಬಿಕೆ ಮೂಡಿ ನಾನು ನಿನ್ನ ದ್ವೇಷ ಮಾಡಲು ಶುರು ಮಾಡಿದೆ. ಆದರೆ ನಿನ್ನ ಮೇಲಿನ ಪ್ರೀತಿ ಎಳ್ಳಷ್ಟು ಕಡಿಮೆ ಆಗಿಲ್ಲ. ನಿನಗೆ ನೀಡಿದ ಹಿಂಸೆ, ನೋವು, ಅವಮಾನ ಎಲ್ಲವನ್ನೂ ಕ್ಷಮಿಸಿ ನನಗೆ ಇನ್ನೊಂದು ಅವಕಾಶ ಕೊಡ್ತೀಯಾ? ಕೊನೆ ಉಸಿರು ಇರೋವರೆಗೂ ರಾಣಿ ಥರ ನೋಡ್ಕೋತೀನಿ, ನಿನಗೆ ಅಮ್ಮನ ಪ್ರೀತಿ ಕೊಡ್ತೀನಿ ಎಂದವ ಇನ್ನೂ ಮಂಡಿಗಾಲಲ್ಲೇ ಕುಳಿತಿದ್ದಾನೆ. ಅವಳ ಉತ್ತರಕ್ಕಾಗಿ ಅವನ ಹೃದಯ ಕಿತ್ತು ಬರುವಷ್ಟು ವೇಗವಾಗಿ ಬಡಿದುಕೊಳ್ಳುತ್ತಿದೆ. ಅವಳು ತಿರಸ್ಕರಿಸಿದರೆ ಮುಂದೇನು ಎಂದು ಬುದ್ಧಿ ಕೇಳುತ್ತಿದೆ. ಇತಿ, ಪ್ಲೀಸ್ ಅಕ್ಸೆಪ್ಟ್ my love ಎಂದು ಮತ್ತೊಮ್ಮೆ ಉಸುರಿದ. ನಿಮ್ಮ ಇಡೀ ಪ್ರೀತಿಗಾಗಿ ಒಂದೊಂದು ಕ್ಷಣವನ್ನು ಕಾಯೋ ನನಗೆ ನೀವು ಒಂದು ಸಾಗರದಷ್ಟು ಪ್ರೀತಿ ಕೊಡ್ತೀನಿ ಅಂದರೆ ಅದೇಗೆ ಬೇಡ ಅನ್ನಲಿ ಸಮೃದ್ಧ. ನಾನು ಮಾಡಿದ ತಪ್ಪಿಗೆ ತಾನೇ ನೀವು ನನ್ನ ದೂರ ಇಟ್ಟಿದ್ದು. ಆದರೆ ಆ ತಪ್ಪಿನ ಹಿಂದೆ ಒಳ್ಳೆಯ ಉದ್ದೇಶ ಇತ್ತು. ನೀವೇ ನನ್ನ ಕ್ಷಮಿಸಿ ಸಮೃದ್ಧ. ನನ್ನ ಹೃದಯ ಕೂಡ ಪ್ರತಿ ಕ್ಷಣ ನಿಮ್ಮನ್ನೇ ಬಯಸಿದೆ. ನೀನಿಲ್ಲದೆ ಆ ಹೃದಯ ಬಡಿಯಲ್ಲ Samruddh. I love you too Samruddh ಎಂದು ಅವನ ಸಮಕ್ಕೆ ಕುಳಿತವಳು ಅವನನ್ನು ತಬ್ಬಿದ್ಲು. ಖುಷಿ ಕಣ್ಣೀರಾಗಿ ಹರಿಯುತ್ತಿತ್ತು. Thank you Iti, thank you so much. ನೀನು ಒಪ್ತೀಯೋ ಇಲ್ವೋ ಅಂದ್ಕೊಂಡಿದ್ದೆ. ಇನ್ಮುಂದೆ ಯಾವತ್ತೂ ನಿನ್ನ ಕಣ್ಣಲ್ಲಿ ನೀರು ಬರದೇ ಇರೋ ಥರ ನೋಡ್ಕೋತೀನಿ ಎಂದು ಅವಳ ಕಣ್ಣು ಒರೆಸಿ ಹಣೆಗೆ ಮುತ್ತಿಟ್ಟ. ಅವರ ಪ್ರೀತಿಗೆ ಚಂದಿರ ಸಾಕ್ಷಿಯಾಗಿದ್ದ. ಅದೆಷ್ಟು ಹೊತ್ತು ಹಾಗೆಯೇ ಕುಳಿತಿದ್ರು. ಇಬ್ಬರಲ್ಲೂ ಮಾತಿಲ್ಲ, ಮೌನವೇ ಹಿತವಾಗಿತ್ತು. ಕೂಡಿಯಿಟ್ಟ ಕನಸಿನೊಡೆಯ ಕಣ್ಣ ಮುಂದೆ ಬಂದ ಸಮಯ, ನೋಡೋ ಮಿಂಚು ಕಂಗಳ ಏನೋ ಹೇಳೋ ಅಂಬಲ, ನನ್ನ ಲೋಕ ತುಂಬಿ ಪುಳಕ ನಿಂದೆ ಸಪ್ಪಳ, ಮೋಹ ಮೂಡಿದಾಗ ಮೋಡಕ್ಕೆ ಹೊತ್ತು ಗೊತ್ತು ಹೋಗಿ ಪಕ್ಕಕ್ಕೆ, ಮಳೆಯ ಚುಂಬನ ಸಾಗರಕ್ಕೆ, ಇಷ್ಟ ಆದ ಮೇಲೆ ಹೃದಯಕ್ಕೆ ಅಸ್ತು ಅನ್ನು ಅಷ್ಟೇ ಪ್ರೇಮಕ್ಕೆ, ಬೇಡ ಯಾವುದೇ ಹಿಂಜರಿಕೆ. ಯಾವುದೋ ದೂರದಲ್ಲೇ ಹಾಡು ಕೇಳಿ ಬರುತ್ತಿತ್ತು. ಇತಿ ಹೀಗೆ ಇರೋ ಪ್ಲಾನ್ ನಾಳೆಗೆ ಮುಂದೂಡೋಣವಾ, ನನಗೆ ಕಾಲು ನೋವಾಗ್ತಿದೆ ಎಂದ ಮೇಲೆ ಅವಳು ಇಹಕ್ಕೆ ಮರಳಿದ್ದು. ಸಾರಿ ಸಮೃದ್ಧ, ಏಳಿ ಮೇಲೆ ಎಂದು ಮೇಲೆ ಹೇಳಲು ಹೋದವಳ ಕೈ ಹಿಡಿದು ಕೂರಿಸಿ ಅವಳ ಮಡಿಲಿಗೆ ತಲೆಯಿಟ್ಟ. ಇತಿ, ನಿನಗೆ ನಾನು ಇನ್ನೂ ಒಂದು ವಿಷಯ ಹೇಳಬೇಕು. ಆದರೆ ಅವನು ತನ್ನ ನಾಟಕದ ಪ್ರೀತಿಯ ವಿಷಯ ಹೇಳಬೇಕೆಂದಿದ್ದ. ಹೇಳಿ ಸಮೃದ್ಧ, ಆದರೆ ಏನು ಎಂದು ಅವನ ಚೊಂಪೆ ಕೂದಲಲ್ಲಿ ಕೈಯಾಲಾಡಿಸಿದ್ಲು. ಅದು ಅದು ಮುಂದೆ ಯಾವುದೇ ವಿಷಯಕ್ಕೂ ನನ್ನ ಮೇಲೆ ಅನುಮಾನ ಬಂದರೂ ನನ್ನೇ ಕೇಳು ಆಯಿತಾ? ಮತ್ತು ಯಾವುದೇ ಕಾರಣಕ್ಕೂ ನನ್ನ ದೂರ ಮಾಡಿ ಹೋಗಬೇಡ ಕಣ. ನಿನ್ನಿಂದ ದೂರ ಆದರೆ ನಾನು ಸತ್ತೇ ಹೋಗ್ತೀನಿ ಎಂದವನ ಬಾಯ ಮೇಲೆ ಕೈಯಿಟ್ಟು ಬೇಡ ಎಂಬಂತೆ ತಲೆ ಆಡಿಸಿದ್ಲು. ಅವನು ಇನ್ನೂ ಒಂದು ವಿಷಯ ಕ್ಲಿಯರ್ ಮಾಡಿಕೊಳ್ಳಬೇಕಿತ್ತು. ಅದು ಇತಿ ಅಪ್ಪ ಚಿಕ್ಕಮ್ಮನ ಹಣದ ವಿಚಾರ.
ನೀನು ಯಾವುದೋ ವಿಚಾರ ಮುಚ್ಚಿಟ್ಟು ಇಶಿತಾ ಬಂದ ಮೇಲೆ ಹೇಳ್ತೀನಿ ಅಂದಿಯಲ್ಲ, ಅದೇ ಥರ ನಾನು ನಿನ್ನಿಂದ ಒಂದು ವಿಚಾರ ಮುಚ್ಚಿಟ್ಟಿದ್ದೀನಿ ಕಣೆ. ಅದನ್ನು ಹೇಳಿ ಆಮೇಲೆ ನಿನ್ನ ಬಳಿ ಸಾರಿ ಕೇಳೋಣ ಅಂತಿದ್ದೆ. ಆದರೆ ನಿನ್ನ ಕಳ್ಕೊಂಡು ಬಿಡ್ತೀನಿ ಅನ್ನೋ ಭಯ ಕಾಡ್ತಾ ಇತ್ತು. ಅದಕ್ಕೆ ಇವತ್ತೇ ಪ್ರಪೋಸ್ ಮಾಡಿದೆ. ಆ ವಿಚಾರಣಕ್ಕೆ ಸಾರಿ ಕಣೆ, ಆದರೆ ಇನ್ನು ಒಂದು ವಾರದಲ್ಲಿ ನಿಜ ಹೇಳ್ತೀನಿ, ಪ್ಲೀಸ್ ನಾನು ಬಿಟ್ಟು ಹೋಗಬೇಡ ಎಂದವನ ಪರಿ ಮಗುವು ಅಮ್ಮನ ಬಳಿ ನನ್ನ ಬಿಟ್ಟು ಊರಿಗೆ ಹೋಗಬೇಡ ಎಂದು ಗೋಗರೆದಂತೆ ಗೋಗರೆಯುತ್ತಿದ್ದ ಈತಿಯ ಪ್ರೀತಿಯೊಡೆಯ. ಇಲ್ಲ ಸಮೃದ್ಧ್, ನೀವು ನನ್ನ ಜೀವ, ನಿನ್ನ ಬಿಟ್ಟು ಎಲ್ಲಿಗೆ ಹೋಗಲಿ, ಹೋಗೋದಾದರೆ ಸ್ಮಶಾನಕ್ಕೆ ಎಂದ್ಲು. ಅವಳ ಮನಸ್ಸಲ್ಲಿ ಇದ್ದುದು ಅವನೇ ಅಲ್ವೇ? ದಡ್ಡನೆ ಎದ್ದು ಕುಳಿತವ ಅವಳ ಮುಖ ನೋಡುತ್ತಿದ್ದ. ಯಾಕೆ ಸಮೃದ್ಧ್, ಏನಾಯಿತು ಎಂದಳು. ಪ್ಲೀಸ್ ಇನ್ಯಾವತ್ತೂ ಸಾಯೋ ಮಾತಾಡಬೇಡ, ನನ್ನ ಕೈಲಿ ಸಹಿಸೋಕೆ ಆಗೋದಿಲ್ಲ ಎಂದು ಎದ್ದು ನಿಂತ. ಸಾರಿ ಸಮೃದ್ಧ್ ಎಂದು ಅವಳು ಎದ್ದು ನಿಂತಳು. ಮತ್ತೊಮ್ಮೆ ಅವಳ ತಬ್ಬಿ ಹಣೆಗೆ ಮುತ್ತಿಟ್ಟು ಲವ್ you ಹೇಳಿದ. ಅವನ ಜಾಕೆಟ್ ಅವಳಿಗೆ ತೊಡಿಸಿದ. ಕೆಲ ಸಮಯದ ನಂತರ ಮತ್ತೆ ನಡೆದುಕೊಂಡು ತಮ್ಮ ಬೈಕ್ ನಿಲ್ಲಿಸಿದ ಕಡೆ ಬಂದರು. ಈ ಬಾರಿ ಅವಳು ಅಂತರ ಕಾಯ್ದುಕೊಳ್ಳಲಿಲ್ಲ, ಬದಲಾಗಿ ತಬ್ಬಿಕೊಂಡು ಕುಳಿತಳು. ಅವನು ಈ ಸ್ಪರ್ಶ ತುಂಬ ಹಿತವಾಗಿದೆ ಅನಿಸಿತು. ಅವನ ಬೆನ್ನಿಗೆ ಮುಖ ಊರಿದ್ಲು. ಇತಿ, ನಿಂಗೆ ಬೈಕ್ ಓಡಿಸೋಕೆ ಬರುತ್ತಾ ಎಂದ. ಸ್ಕೂಟಿ ಬರುತ್ತೆ, ನಿಹಾರಿಕಾ ಹೇಳಿಕೊಟ್ಟಿದ್ಲು, ಆದರೆ ಬೈಕೆಲ್ಲ ಬರೋಲ್ಲ ಎಂದಳು. ಅದಾಗಲೇ ಹುಡುಗಿಗೆ ನಿದ್ದೆ ಬಂದಿತ್ತು. ಹೇಳ್ಕೊಡ್ತೀನಿ ಕಲಿತೀಯಾ ಎಂದ. ಅವನಿಗೆ ಪ್ರೀತಿ ಸಿಕ್ಕಿರುವ ಖುಷಿ. ಅಯ್ಯ ಹೋಗಿ ಸಮೃದ್ಧ್, ನನಗೆ ನಿದ್ದೆ ಬರ್ತಿದೆ, ಇನ್ನೊಮ್ಮೆ ಯಾವಾಗಾದರೂ ಹೇಳ್ಕೊಡಿ ಎಂದು ಕಣ್ಣು ಮುಚ್ಚಿದ್ಲು. ಅವಳ ನಿದ್ದೆಗೆ ಭಂಗ ತರದೆ ಒಂದು ಗಂಟೆಯ ಜರ್ನಿಯನ್ನು ಒಂದೂವರೆ ಗಂಟೆ ತೆಗೆದುಕೊಂಡು ಮುಗಿಸಿದ. ಅದಾಗಲೇ ಬೆಳಗ್ಗೆ ಐದು ಗಂಟೆ. ಕೆಲವರು ಎದ್ದು ಜಾಗಿಂಗ್ ಹೊರಟಿದ್ರು. ನಿಧಾನವಾಗಿ ಬೈಕ್ ನಿಲ್ಲಿಸಿ ಅವಳನ್ನು ಬಳಸಿ ಕೆಳಗಿಳಿದು ಅವಳನ್ನು ತನ್ನ ತೆಕ್ಕೆಗೆ ತೆಗೆದುಕೊಂಡ. ನಿದ್ದೆಯಲ್ಲಿ ಮುದ್ದಾಗಿ ಕಾಣುತ್ತಿದ್ದವಳ ಮಲಗಲು ಬಿಟ್ಟು ಅವಳ ಕೋಣೆಯ ಬಾಗಿಲು ಹಾಕಿ ಹಣೆಗೆ ಮೃದುವಾಗಿ ಮುತ್ತಿಟ್ಟು ಹೊರಗೆ ನಡೆದ. ಒಂದು ಜೋಡಿ ಒಂದಾದ ಖುಷಿಯಲ್ಲಿದ್ದರೆ ಇನ್ನು ಹನ್ನೆರಡೇ ಗಂಟೆ ಅವನು ಕೊಟ್ಟ ಸಮಯಕ್ಕೆ ಎಂದು ಚಿಂತಿಸಿ ಮಲಗಿದಳು ಅವಳು. ಮುಂಜಾನೆ ಸೂರ್ಯ ಯಾರ ಅನುಮತಿಯೂ ಕಾಯದೆ ಬಂದಿದ್ದ. ಆದರೆ ಈ ಬಾರಿ ಒಬ್ಬೊಬ್ಬರ ಬಾಳಿಗೆ ಒಂದೊಂದು ರೀತಿಯ ತಿರುವು ಹೊತ್ತು ಬಂದಿದ್ದ. ಈತಕ್ಕೆ ನಿನ್ನನೆ ಬಯಸಿದೆ ಹೃದಯ, ನಿನ್ನಲ್ಲಿ ಏನಿದೆ ಓ ಮಹಾರಾಯ, ಮಾಮೂಲಿ ಅಲ್ಲ ನೀನು ಮನದುಂಬಿ ಹೇಳುವೆನು, ನೀ ಕೋಟಿಯಲ್ಲಿ ಒಬ್ಬನೇ ನಾ ಕಾಡಿಸುವೆ ನಿನ್ನನೆ ಎಂದು ಇತಿಯ ಫೋನ್ ಆಡುವಾಗ ಎಚ್ಚರವಾಯ್ತವಳಿಗೆ. ಸಮಯ ಆಗಲೇ ಒಂಬತ್ತು ಗಂಟೆ. ಛೆ, ಇಷ್ಟೊಂದು ಟೈಮ್ ಆಯಿತು, ನಾನೇಕೆ ಎದ್ದಿಲ್ಲ, ಚಿಕ್ಕಮ್ಮ ಬೇರೆ ಎಡ್ಸಿಲ್ಲ, ನಾನು ಮಲಗಿಬಿಟ್ಟೆ. ಸಮೃದ್ಧ ಬರ್ತಾರೆ ಇವಾಗ ಕರ್ಕೊಂಡು ಹೋಗೋಕೆ, ಅವ್ರು ಬಂದಾಗ ಇನ್ನೂ ರೆಡಿನೇ ಆಗಿಲ್ಲ ಅಂದರೆ ಸಿಟ್ಟು ಮಾಡ್ಕೋತಾರೆ ಸಿಟ್ಟಿಷ್ಟ ಎಂದು ಗುನುಗುತ್ತಿದ್ದವಳಿಗೆ ಒಮ್ಮೆಲೆ ರಾತ್ರಿಯ ಘಟನೆ ನೆನಪಾದಾಗ ಅಯ್ಯೋ, ಅಂದರೆ ಸಮೃದ್ಧ ಪ್ರಪೋಸ್ ಮಾಡಿದ್ದು ಕನಸಾ? ಪ್ರಪೋಸ್ ಮಾಡಿ ಬೈಕಲ್ಲಿ ಕೂರಿಸ್ಕೊಂಡ್ರು ಅಷ್ಟೇ, ಆಮೇಲೇನು? ಎಂತ ಇಲ್ಲ, ಅವರ ನೆನಪದಲ್ಲೇ ಮಲಗಿದ್ದಕ್ಕೆ ಹೀಗಾಗಿದೆ. ಛೆ, ಆದರೂ ಈ ಕನಸು ನಿಜ ಆಗಬೇಕಿತ್ತು ಎಂದು ಯೋಚನಾ ಲಹರಿಯಲ್ಲಿ ಮುಳುಗಿದವಳ ಎಚ್ಚರಿಸಿದ್ದು ಅದೇ ಹಾಡು ಮತ್ತು ಆ ಹಾಡಿನ ಮಾಲೀಕ ಸಮೃದ್ಧ ಪಾಟೀಲ್. ರಿಸೀವ್ ಮಾಡಿ ಕಿವಿಗಿಟ್ಟುಕೊಂಡ್ಳು. ಏನು ಡಿಯರ್ ವೈಫಿ, ಇನ್ನೂ ಎದ್ದಿಲ್ವಾ? ಇವತ್ತು ಬರ್ತೀನಿ, ಅಲ್ಲಿಂದಲೇ ಪಿಕ್ ಮಾಡ್ತೀನಿ ಎಂದ. ಏನು ಡಿಯರ್ ವೈಫಿ ನಾ ಎಂದು ಮನಸ್ಸಿನಲ್ಲೇ ಅಂದುಕೊಂಡು ಉಗುಳು ನುಂಗಿ ಹಾಂ ಬನ್ನಿ ಎಂದ್ಲು. ಯಾಕೆ ನಾನು ಬರೋದು ಇಷ್ಟ ಇಲ್ವಾ ಎಂದ. ಅವನಿಗೇನು ಗೊತ್ತು ತನ್ನ ಪೆದ್ದು ಮಡದಿ ತನ್ನ ಇರುವಿಕೆಯನ್ನು ಕನಸು ಎಂದುಕೊಂಡಿದ್ದಾಳೆಂದು. ಕಡೆ ಪಕ್ಷ ತನ್ನ ಮೈ ಮೇಲೆ ಬೆಚ್ಚಗೆ ಕುಳಿತಿರುವ ಅವನ ಜಾಕೆಟ್ ನೋಡಬೇಕಲ್ವೇ? ನಿನ್ನೆ ರಾತ್ರಿ ಕನಸಲ್ಲಿ ಬಂದಿದ್ದು ಸಾಕಾಗಿಲ್ವಾ ಎಂದು ನಾಲಿಗೆ ಕಚ್ಚಿಕೊಂಡು ಅದು ನಾನೇ ಬರ್ತೀನಿ ಎಂದಳು. ಅವನು ಜಾಣ ಊಹಿಸಿಬಿಟ್ಟ. ಏನು, ನಾನು ಕನಸಲ್ಲಿ ಬಂದಿದ್ನಾ? ಏನು ಮಾಡಿದೆ ಬಂದು? ಅವನ ತುಂಟ ಪ್ರಶ್ನೆ. ಏನಿಲ್ಲ, ಬೈಕ್ ರೈಡ್ ಹೋಗಿದ್ವು ಅಷ್ಟೆ ಎಂದ್ಲು. ತಪ್ಪಿಯೂ ಪ್ರಪೋಸ್ ಸೀನ್ ಬಾಯ್ ಬಿಡಲಿಲ್ಲ. ಬೈಕ್ ರೈಡ್, ವಾವ್, ಮುಂದೆ? ಅವಳ ಕಾಡಿಸುವ ಪ್ರತಿ ಕ್ಷಣ ಕೂಡ ಅವನಿಗೆ ಇಷ್ಟ. ಏನಿಲ್ಲ, ನನಗೆ ನಿದ್ದೆ ಬಂದು ಅಂತ ವಾಪಸ್ ಕರ್ಕೊಂಡು ಬಂದ್ರಿ ಅಷ್ಟೆ ಎಂದಳು. ಹೌದಾ, ಮತ್ತೆ ನೀನು ಜೀನ್ಸ್ ಹಾಕಿದ್ದೆ ಅಲ್ವಾ, ಐಸ್ ಕ್ರೀಮ್ ಸಹ ತಿಂದೆ ಅನಿಸುತ್ತೆ ಎಂದ ಈ ಬಾರಿ. ಹೌದು, ನಿಮಗೆ ಹೇಗೆ ಗೊತ್ತಾಯಿತು? ನಿಮಗೂ ಇದೇ ಕನಸು ಬಿದ್ದಿತ್ತಾ ಎಂದು ಅವಳ ಮುಗ್ಧ ಪ್ರಶ್ನೆಗೆ ಮನಸಾರೆ ನಕ್ಕು ಬಿಟ್ಟವನವ. ಹ್ಞೂ, ಮತ್ತೆ ನಾನು ನಿನಗೆ ಪ್ರಪೋಸ್ ಸಹ ಮಾಡಿದ್ದೆ ಎಂದಾಗ ಹೊತ್ತಿಕೊಂಡಿತು ಟ್ಯೂಬ್ಲೈಟ್. ಸಮೃದ್ಧ ಎಂದಳು ಸೇಟಿನಿಂದ. ನನ್ನ ಹೆಂಡತಿ ಇಷ್ಟು ಮುಗ್ಧೆ ಅಂತ ಗೊತ್ತಿರಲಿಲ್ಲ. ಹೋ ಗಾಡ್, ಸೋ ಕ್ಯೂಟ್ ಎಂದವನ ನಗು ನಿಲ್ಲುತ್ತಲೇ ಇಲ್ಲ. ಸರಿ ಬಾಯ್, ನನ್ನ ಜೊತೆ ಮಾತಾಡಬೇಡಿ ಎಂದು ಕೋಪದಲ್ಲಿ ಹೇಳಿದವಳಿಗೆ, ಹೋಯ್ ಒಂದು ನಿಮಿಷ, ಚೆನ್ನಾಗಿ ರೆಸ್ಟ್ ಮಾಡು, ಇವತ್ತು ಸಹ ಅಲ್ಲೇ ಇರು, ನಾಳೆ ಬೆಳಗ್ಗೆ ಪಿಕ್ ಮಾಡ್ತೀನಿ ಎಂದ ಅವಳಿಗೆ. ನಿಜ Samruddh, thank you so much, love you ಎಂದಳು ಮುದ್ದಾಗೆ. I love you too. ಮತ್ತೆ ಅಷ್ಟೇನಾ ಎಂದು ರಾಗ ತೆಗೆದಾಗ ಚಿಕ್ಕಮ್ಮನ ನೆಪ ಹೇಳಿ ಕರೆ ತುಂಡರಿಸಿದ್ಲು. ಅವನ ಪ್ರೀತಿಯ ಪರಿ ನೆನೆದವಳಿಗೆ ಮನಸ್ಸೆಲ್ಲ ಖುಷಿ. ಅವನದೇ ಗುಂಗಿನಲ್ಲಿ ದಿನನಿತ್ಯದ ಕಾರ್ಯ ಮುಗಿಸಿ ಅಡುಗೆ ಮನೆಯತ್ತ ನಡೆದಳು ಅವಳು. ಮುಂದುವರಿಯುವುದು. ಹೇಗಿತ್ತು ಇವತ್ತಿನ ಸರ್ಪ್ರೈಸ್ ಎಪಿಸೋಡ್? ಇಷ್ಟ ಆಯಿತಾ ಇತಿಗೆ ಸಮೃದ್ಧ ಪ್ರಪೋಸ್ ಮಾಡಿದ್ದು? ನಿಮ್ಮ ಅಭಿಪ್ರಾಯಗಳ ತಿಳಿಸೋದು ಮರಿಬೇಡಿ. ನೆಕ್ಸ್ಟ್ ಎಪಿಸೋಡ್ ಬೇಗ ಬರಬೇಕು ಅಂದರೆ ಜಾಸ್ತಿ ಕಮೆಂಟ್ ಬೇಕು, ಜಾಸ್ತಿ ಪ್ರೀತಿ ತೋರಿಸಿ. ನಿಮ್ಮ ಕನ್ನಡತಿ ನಾನು.